ಟ್ರಂಪ್ ಹೇಳ್ತಾ ಇದ್ದು ಸುಳ್ಳು, ಟ್ರಂಪ್ is A liar ಅಂತ ಒಂದ್ಸತಿ ಹೇಳು ಅಂದ್ರೆ ಹೇಳು ಅಂತ ನಮ್ಮ ಪ್ರಧಾನಮಂತ್ರಿಗೆ, ಬಿಜೆಪಿ ಸರ್ಕಾರಕ್ಕೆ ಇಲ್ಲ. ಬಿಜೆಪಿಯವರು ಬರೀ ಸಂವಿಧಾನ ವಿರೋಧಿಗಳು ಅಂತ ಪದೇ ಪದೇ ಪ್ರೂವ್ ಮಾಡ್ತಾ ಇದ್ರು. ಇತ್ತೀಚೆಗೆ ಬಿ ಜೆ ಪಿಯವರು ಪ್ರಜಾಪ್ರಭುತ್ವ ವಿರೋಧಿಗಳು ಅಂತ ಪದೇ ಪದೇ ಪ್ರೂವ್ ಆಗ್ತಾ ಇದೆ. ಉದಾಹರಣೆಗೆ ನಿನ್ನೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಪ್ರೆಸ್ ಮೀಟ್ ಮೂಲಕ ಸಂಕ್ಷಿಪ್ತವಾಗಿ ದೇಶದ ಜನತೆಗೆ ಹೇಳಿದ್ದಾರೆ. ಏನಂದರೆ, ಬೆಂಗಳೂರು, ಉದಾಹರಣೆಗೆ ಬೆಂಗಳೂರು ಸೆಂಟ್ರಲ್ ಚುನಾವಣೆ ತಗೊಂಡಾಗ ಮಹದೇವಪುರ ಒಂದೇ ಒಂದು ಕ್ಷೇತ್ರದಲ್ಲಿ ಒಂದು ಲಕ್ಷ ನಕಲಿ ಮತದಾರರ ಸೇರ್ಪಡೆ ಆಗಿರೋದು ದೇಶದ ಮುಂದೆ ಎತ್ತಿ ಹಿಡಿದು ತೋರಿಸಿದ್ದಾರೆ ರಾಹುಲ್ ಗಾಂಧಿ ಅವರು ನಿನ್ನೆ ಪ್ರೆಸ್ ಮೀಟ್ನಲ್ಲಿ. ಅದೇ ರೀತಿ ಹತ್ತು ಸಾವಿರ ಮತದಾರರು ನಕಲಿ ವಿಳಾಸದಲ್ಲಿ ಒಂದೇ ಕಡೆ ಕಂಡು ಬಂದಿರೋದು ಸಹ ನಮಗೆಲ್ಲ ಗೊತ್ತಾಗಿದೆ. ಇದ್ರ ಜೊತೆಗೆ ಇತ್ತೀಚೆಗೆ ಬಿಹಾರ ಚುನಾವಣೆ ಪ್ರಿಪರೇಷನ್ಸ್ ನಡೀತಾ ಇದೆ. ಬಿಹಾರ ಚುನಾವಣೆಯಲ್ಲಿ ಇಪ್ಪತ್ತೆರಡು ಲಕ್ಷ ಮತದಾರರು ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ಚುನಾವಣಾ ಆಯೋಗ ಒಂದು ಸಬ್ಮಿಷನ್ ಕೊಟ್ಟಿದೆ. ಇದನ್ನ ಚಲ ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಸಹ ಇದ್ರ ಬಗ್ಗೆ ವರದಿ ಕೇಳಿದ್ದಾರೆ. ಇದರಲ್ಲಿ ಎಷ್ಟು ಜನ ಬದುಕಿದ್ದಾರೆ ವರದಿ ಕೊಡಿ ಅಂತ ಹೇಳ್ಬಿಟ್ಟು ಯಾರು ನಾವು ಇದನ್ನ ಕೇಸ್ ಹಾಕಿದ್ದೀವಿ ಅವ್ರಿಗೂ ಸಹ ಈ ಸೂಚನೆ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ. ಇದೇ ರೀತಿ ಮಹಾರಾಷ್ಟ್ರ ಎಲೆಕ್ಷನ್ ಈ ಹಿಂದೆ ನಡೀತು. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸಹ ಒಂದು ನಲವತ್ತು ಲಕ್ಷ ಮತದಾರರು ಸಾಯಂಕಾಲದ ಸಮಯದಲ್ಲಿ ಅಟ್ ಎ ಟೈಮು ಎಲೆಕ್ಷನಲ್ಲಿ ಮತದಾನ ಮಾಡ್ತಾರೆ. ಹೆಂಗೆ ಈ ಮತದಾನ ಆಯಿತು ಅಂತ ನಾವು ಕೋರ್ಟ್ಗೆ ಹೋದಾಗ ಕೋರ್ಟ್ ಕೋರ್ಟಲ್ಲಿ ನಾವು ಇದ್ರ ಬಗ್ಗೆ ಸಿ ಸಿ ಟಿ ವಿ ವರದಿ ಕೊಡಬೇಕಾಗ್ತದೆ, ಏನು ಮತದಾನ ಆಗಿದೆ ಅದ್ರ ಬಗ್ಗೆ ವರದಿ ಕೊಡಬೇಕಾಗ್ತದೆ ಅಂತ ಚುನಾವಣಾ ನೀತಿ ನಿಯಮಗಳನ್ನೇ ಬದಲಾವಣೆ ಮಾಡಿದ್ದಾರೆ ಪಾರ್ಲಿಮೆಂಟ್ನಲ್ಲಿ. ಇದಕ್ಕಿನ್ನ ಪ್ರಜಾಪ್ರಭುತ್ವಕ್ಕೆ ದ್ರೋಹ ಏನು ಮಾಡಬೇಕು ಈ ಮೋದಿ ಸರ್ಕಾರ? ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೀವಿ. ಇದನ್ನೆಲ್ಲ ಪ್ರತಿಭಟನೆ ಮಾಡಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಾವು ಇಲ್ಲಿ ಸೇರಿದ್ದೀವಿ. ಅದೇ ರೀತಿ ನಾವು ಗಾಂಧಿನಗರದಿಂದ ಮಾನ್ಯ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ರವರ ನೇತೃತ್ವದಲ್ಲಿ ನಾವೆಲ್ಲ ಈ ಒಂದು ಪ್ರತಿಭಟನೆಯನ್ನ ಸೇರ್ಕೊಂಡಿದ್ದೀವಿ. ಹೌದು, ಈ ಹಿಂದೆ ಚುನಾವಣಾ ಆಯೋಗ ಕಮಿಷನರ್ ಚುನಾವಣಾ ಆಯೋಗನ ಕಮಿಷನರ್ನ ನೇಮಕ ಮಾಡಬೇಕಾದ್ರೆ ಇದ್ದಂಥ ನಿಯಮಗಳನ್ನ ಬದಲಾವಣೆ ಮಾಡಿ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ನ ಇವರ ಆಯ್ಕೆಯಿಂದ ದೂರ ಇಟ್ಟು ಇವತ್ತು ಚುನಾವಣಾ ಕಮಿಷನರ್ನು ಒನ್ ಸೈಡೆಡ್ ಆಗಿ ಆಯ್ಕೆ ಮಾಡ್ತಾ ಇದ್ದಾರೆ. ಅವರನ್ನ ಇವ್ರಿಗೆ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಬಳಸ್ಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಹೋಗ್ಲಿ, ದೇಶ ಸುರಕ್ಷತೆ ಆಗಿದ್ಯಾ? ಇತ್ತೀಚೆಗೆ ನಡೆದಂಥ ಪೆಹಲ್ಗಾಂವ್ ಅಟ್ಯಾಕ್ ತಮಗೆಲ್ಲ ಗೊತ್ತಿರ್ಬೋದು. ಅದಕ್ಕೆ ಉತ್ತರ ಇವರು ಕೇಂದ್ರ ಸರ್ಕಾರ ಕೊಟ್ರ? ಮೊದಲೇ ಮ್ಯಾಚ್ ಫಿಕ್ಸಿಂಗ್ ಆಗಿ ವಿದೇಶಿ ಮಂತ್ರಿ ಪಾಕಿಸ್ತಾನವ್ರಿಗೆ ನಾವು ನಿಮ್ಮ ಮೇಲೆ ಅಟ್ಯಾಕ್ ಮಾಡಲ್ಲ, ಟೆರರಿಸ್ಟ್ ಬಂಕರ್ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತ ಸೂಚನೆ ಕೊಟ್ಟು ಮ್ಯಾಚ್ ಫಿಕ್ಸಿಂಗ್ ಹೋರಾಟ ಮಾಡೋ ಅಂತ ಹೇಳಿ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಇದು. ಇದೆಲ್ಲ ಸೇರಿಸಿ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಟ್ರಂಪು ಇಪ್ಪತ್ತೊಂಬತ್ತು ಬಾರಿ ನಾನೇ ಯುದ್ಧ ನಿಲ್ಲಿಸಿದ್ದು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ರಾಹುಲ್ ಗಾಂಧಿ ಅವರು ಒಂದೇ ಒಂದ್ಸತಿ ಹೇಳು, ಪಾರ್ಲಿಮೆಂಟಲ್ಲಿ ಒಂದೇ ಒಂದ್ಸತಿ ಹೇಳು, ಟ್ರಂಪ್ ಹೇಳ್ತಾ ಇದ್ದು ಸುಳ್ಳು, ಟ್ರಂಪ್ is A liar ಅಂತ ಒಂದ್ಸತಿ ಹೇಳು ಅಂದ್ರೆ ಹೇಳು ಅಂತ ನಮ್ಮ ಪ್ರಧಾನಮಂತ್ರಿಗೆ, ಬಿಜೆಪಿ ಸರ್ಕಾರಕ್ಕೆ ಇಲ್ಲ. ಈ ಸಮಯದಲ್ಲಿ ಈ ಆಡಳಿತನ ಚೀಮಾರಿ ಹಾಕಿ ಈ ಒಂದು ಪ್ರತಿಭಟನೆನ ಮುಂದುವರಿಸ್ತಾ ಇದೀವಿ ನಾವು. ಟ್ರಂಪ್ ಹೇಳ್ತಾ ಇದ್ದು ಸುಳ್ಳು, ಟ್ರಂಪ್ is A liar ಅಂತ ಒಂದ್ಸತಿ ಹೇಳು ಅಂದ್ರೆ ಹೇಳು ಅಂತ ನಮ್ಮ ಪ್ರಧಾನಮಂತ್ರಿಗೆ, ಬಿಜೆಪಿ ಸರ್ಕಾರಕ್ಕೆ ಇಲ್ಲ. ಬಿಜೆಪಿಯವರು ಬರೀ ಸಂವಿಧಾನ ವಿರೋಧಿಗಳು ಅಂತ ಪದೇ ಪದೇ ಪ್ರೂವ್ ಮಾಡ್ತಾ ಇದ್ರು. ಇತ್ತೀಚೆಗೆ ಬಿಜೆಪಿಯವರು ಪ್ರಜಾಪ್ರಭುತ್ವ ವಿರೋಧಿಗಳು ಅಂತ ಪದೇ ಪದೇ ಪ್ರೂವ್ ಆಗ್ತಾ ಇದೆ. ಉದಾಹರಣೆಗೆ ನಿನ್ನೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಪ್ರೆಸ್ ಮೀಟ್ ಮೂಲಕ ಸಂಕ್ಷಿಪ್ತವಾಗಿ ದೇಶದ ಜನತೆಗೆ ಹೇಳಿದ್ದಾರೆ. ಏನಂದರೆ, ಬೆಂಗಳೂರು, ಉದಾಹರಣೆಗೆ ಬೆಂಗಳೂರು ಸೆಂಟ್ರಲ್ ಚುನಾವಣೆ ತಗೊಂಡಾಗ ಮಹದೇವಪುರ ಒಂದೇ ಒಂದು ಕ್ಷೇತ್ರದಲ್ಲಿ ಒಂದು ಲಕ್ಷ ನಕಲಿ ಮತದಾರರ ಸೇರ್ಪಡೆ ಆಗಿರೋದು ದೇಶದ ಮುಂದೆ ಎತ್ತಿ ಹಿಡಿದು ತೋರಿಸಿದ್ದಾರೆ ರಾಹುಲ್ ಗಾಂಧಿ ಅವರು ನಿನ್ನೆ ಪ್ರೆಸ್ ಮೀಟ್ನಲ್ಲಿ. ಅದೇ ರೀತಿ ಹತ್ತು ಸಾವಿರ ಮತದಾರರು ನಕಲಿ ವಿಳಾಸದಲ್ಲಿ ಒಂದೇ ಕಡೆ ಕಂಡು ಬಂದಿರೋದು ಸಹ ನಮಗೆಲ್ಲ ಗೊತ್ತಾಗಿದೆ. ಇದ್ರ ಜೊತೆಗೆ ಇತ್ತೀಚೆಗೆ ಬಿಹಾರ ಚುನಾವಣೆ ಪ್ರಿಪರೇಷನ್ಸ್ ನಡೀತಾ ಇದೆ. ಬಿಹಾರ ಚುನಾವಣೆಯಲ್ಲಿ ಇಪ್ಪತ್ತೆರಡು ಲಕ್ಷ ಮತದಾರರು ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ಚುನಾವಣಾ ಆಯೋಗ ಒಂದು ಸಬ್ಮಿಷನ್ ಕೊಟ್ಟಿದೆ. ಇದನ್ನ ಚಲ ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಸಹ ಇದ್ರ ಬಗ್ಗೆ ವರದಿ ಕೇಳಿದ್ದಾರೆ. ಇದರಲ್ಲಿ ಎಷ್ಟು ಜನ ಬದುಕಿದ್ದಾರೆ ವರದಿ ಕೊಡಿ ಅಂತ ಹೇಳ್ಬಿಟ್ಟು ಯಾರು ನಾವು ಇದನ್ನ ಕೇಸ್ ಹಾಕಿದೀವಿ ಅವ್ರಿಗೂ ಸಹ ಈ ಸೂಚನೆ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ. ಇದೇ ರೀತಿ ಮಹಾರಾಷ್ಟ್ರ ಎಲೆಕ್ಷನ್ ಈ ಹಿಂದೆ ನಡೀತು. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸಹ ಒಂದು ನಲವತ್ತು ಲಕ್ಷ ಮತದಾರರು ಸಾಯಂಕಾಲದ ಸಮಯದಲ್ಲಿ ಅಟ್ ಎ ಟೈಮು ಎಲೆಕ್ಷನಲ್ಲಿ ಮತದಾನ ಮಾಡ್ತಾರೆ. ಹೆಂಗೆ ಈ ಮತದಾನ ಆಯಿತು ಅಂತ ನಾವು ಕೋರ್ಟ್ಗೆ ಹೋದಾಗ ಕೋರ್ಟ್ ಕೋರ್ಟಲ್ಲಿ ನಾವು ಇದ್ರ ಬಗ್ಗೆ ಸಿ ಸಿ ಟಿ ವಿ ವರದಿ ಕೊಡಬೇಕಾಗ್ತದೆ, ಏನು ಮತದಾನ ಆಗಿದೆ ಅದ್ರ ಬಗ್ಗೆ ವರದಿ ಕೊಡಬೇಕಾಗ್ತದೆ ಅಂತ ಚುನಾವಣಾ ನೀತಿ ನಿಯಮಗಳನ್ನೇ ಬದಲಾವಣೆ ಮಾಡಿದ್ದಾರೆ ಪಾರ್ಲಿಮೆಂಟ್ನಲ್ಲಿ. ಇದಕ್ಕಿನ್ನ ಪ್ರಜಾಪ್ರಭುತ್ವಕ್ಕೆ ದ್ರೋಹ ಏನು ಮಾಡಬೇಕು ಈ ಮೋದಿ ಸರ್ಕಾರ? ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೀವಿ. ಇದನ್ನೆಲ್ಲ ಪ್ರತಿಭಟನೆ ಮಾಡಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಾವು ಇಲ್ಲಿ ಸೇರಿದ್ದೀವಿ. ಅದೇ ರೀತಿ ನಾವು ಗಾಂಧಿನಗರದಿಂದ ಮಾನ್ಯ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ರವರ ನೇತೃತ್ವದಲ್ಲಿ ನಾವೆಲ್ಲ ಈ ಒಂದು ಪ್ರತಿಭಟನೆನ ಸೇರ್ಕೊಂಡಿದ್ದೀವಿ. ಹೌದು, ಈ ಹಿಂದೆ ಚುನಾವಣಾ ಆಯೋಗ ಕಮಿಷನರ್ ಚುನಾವಣಾ ಆಯೋಗನ ಕಮಿಷನರ್ನ ನೇಮಕ ಮಾಡಬೇಕಾದ್ರೆ ಇದ್ದಂಥ ನಿಯಮಗಳನ್ನ ಬದಲಾವಣೆ ಮಾಡಿ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ನ ಇವರ ಆಯ್ಕೆಯಿಂದ ದೂರ ಇಟ್ಟು ಇವತ್ತು ಚುನಾವಣಾ ಕಮಿಷನರ್ನು ಒನ್ ಸೈಡೆಡ್ ಆಗಿ ಆಯ್ಕೆ ಮಾಡ್ತಾ ಇದ್ದಾರೆ. ಅವರನ್ನ ಇವ್ರಿಗೆ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಬಳಸ್ಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಹೋಗ್ಲಿ, ದೇಶ ಸುರಕ್ಷತೆ ಆಗಿದ್ಯಾ? ಇತ್ತೀಚೆಗೆ ನಡೆದಂಥ ಪೆಹಲ್ಗಾಂವ್ ಅಟ್ಯಾಕ್ ತಮಗೆಲ್ಲ ಗೊತ್ತಿರ್ಬೋದು. ಅದಕ್ಕೆ ಉತ್ತರ ಇವರು ಕೇಂದ್ರ ಸರ್ಕಾರ ಕೊಟ್ರ? ಮೊದಲೇ ಮ್ಯಾಚ್ ಫಿಕ್ಸಿಂಗ್ ಆಗಿ ವಿದೇಶಿ ಮಂತ್ರಿ ಆ, ಪಾಕಿಸ್ತಾನವ್ರಿಗೆ ನಾವು ನಿಮ್ಮ ಮೇಲೆ ಅಟ್ಯಾಕ್ ಮಾಡಲ್ಲ, ಟೆರರಿಸ್ಟ್ ಬಂಕರ್ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತ ಸೂಚನೆ ಕೊಟ್ಟು ಮ್ಯಾಚ್ ಫಿಕ್ಸಿಂಗ್ ಹೋರಾಟ ಮಾಡೋ ಅಂತ ಹೇಳಿ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಇದು. ಇದೆಲ್ಲ ಸೇರಿಸಿ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಟ್ರಂಪು ಇಪ್ಪತ್ತೊಂಬತ್ತು ಬಾರಿ ನಾನೇ ಯುದ್ಧ ನಿಲ್ಲಿಸಿದ್ದು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ರಾಹುಲ್ ಗಾಂಧಿ ಅವರು ಒಂದೇ ಒಂದ್ಸತಿ ಹೇಳು, ಪಾರ್ಲಿಮೆಂಟಲ್ಲಿ ಒಂದೇ ಒಂದ್ಸತಿ ಹೇಳು, ಟ್ರಂಪ್ ಹೇಳ್ತಾ ಇದ್ದು ಸುಳ್ಳು, ಟ್ರಂಪ್ is A liar ಅಂತ ಒಂದ್ಸತಿ ಹೇಳು ಅಂದ್ರೆ ಹೇಳು ಅಂತ ನಮ್ಮ ಪ್ರಧಾನಮಂತ್ರಿಗೆ, ಬಿಜೆಪಿ ಸರ್ಕಾರಕ್ಕೆ ಇಲ್ಲ. ಈ ಸಮಯದಲ್ಲಿ ಈ ಆಡಳಿತನ ಚೀಮಾರಿ ಹಾಕಿ ಈ ಒಂದು ಪ್ರತಿಭಟನೆನ ಮುಂದುವರಿಸ್ತಾ ಇದೀವಿ ನಾವು.